ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ಮೇಣದ ಬತ್ತಿ ಇರತ್ತಲ್ಲ, ಇದನ್ನು ಹೇಗೆ ರೆಡಿ ಮಾಡ್ತಾರೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಎಲ್ಲರಿಗೂ ಉಪಯೋಗವಾಗುವಂಥ ಈ ಮೇಣದ ಬತ್ತಿನ ಹೇಗೆ ರೆಡಿ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ವ್ಯಾಕ್ಸು ಈ ರೀತಿಯಾಗಿರತ್ತೆ. ಚಿಕ್ಕ ಚಿಕ್ಕ ಕಲ್ಲು ಸಕ್ಕರೆ ಹರಳೇನಿರತ್ತೆ ಸೇಮ್ ಅದೇ ರೀತಿಯಾಗಿರುತ್ತೆ, ಆದರೆ ಸಾಫ್ಟ್ ಆಗಿರತ್ತೆ. ಇದನ್ನು ನಾವು ಏನು ಮಾಡಬೇಕು ಅಂದರೆ ಒಂದು ಪಾತ್ರೆಗೆ ಹಾಕಿಬಿಟ್ಟು ಕರಗಿಸ್ಬೇಕು. ನೋಡಿ, ಡೈರೆಕ್ಟ್ ನಾವು ಸ್ಟವ್ ಮೇಲೆ ಪಾತ್ರೆನ ಇಟ್ಟು ಇದನ್ನು ಕರಗಿಸಿದಾಗ ಈ ರೀತಿಯಾಗತ್ತೆ. ನೋಡಿ, ಇದು ವ್ಯಾಕ್ಸ್ ನಾ ಅಂದರೆ ಹಾಕ್ತೀವಲ್ಲ, ಅಂದರೆ ಮೇಣದ ಬತ್ತಿನ ರೆಡಿ ಮಾಡೋಕ್ಕೆ ಇಟ್ಕೊಂಡಿರೋ ಮೋಲ್ಡ್. ಇದನ್ನು ಈ ಮೋಲ್ಡನ್ನ ಹೇಗೆ ಜೋಡಿಸೋದು ಅಂತ ಇವಾಗ ನೋಡೋಣ. ನೋಡಿ, ಫಸ್ಟು ಇವೆರಡು ಮೋಲ್ಡನ್ನ ಹೀಗೆ ಇಟ್ಕೋಬೇಕು. ಅಂದರೆ ಇದಕ್ಕೆ ನೋಡಿ, ನಾವು ಮೇಣದ ಬತ್ತಿ ಒಳಗಡೆ ದಾರ ಏನು ಸುತ್ತಿರ್ತೀವಲ್ಲ, ದಾರ ಇರತ್ತಲ್ಲ, ಆ ದಾರನ ಇದಕ್ಕೆ ಹೀಗೆ ಸುತ್ತಕೊಂಡಿರ್ತಾರೆ. ಇದು ಈ ದಾರದ ಪಾರ್ಟು ಮಧ್ಯ ಇರತ್ತೆ, ಮತ್ತು ಈ ಕಡೆ ಸೈಡು ನೋಡಿ ಹೀಗೆ, ಅಂದರೆ ಇದು ಈ ದಾರದ ಪಾರ್ಟ್ ಮಧ್ಯ ಬರುತ್ತೆ, ಆ ಕಡೆ ಈ ಕಡೆ ಹೋಲ್ ಥರ ರೌಂಡ್ ಶೇಪಲ್ಲಿ ಬರುತ್ತೆ. ನಂತರ ಸ್ಕ್ರೂ ಹಾಕಿಬಿಟ್ಟು ಎರಡೂ ಕಡೆ ಫಿಕ್ಸ್ ಮಾಡಿದರೆ ಮೋಲ್ಡ್ ಫಿಕ್ಸ್ ಮಾಡಿದ್ದು ರೆಡಿ ಆಯಿತು. ನೋಡಿ, ಇವಾಗ ನೆಕ್ಸ್ಟು ಬಿಸಿ ಮಾಡಿರೋ ವ್ಯಾಕ್ಸ್ನ ಈ ರೀತಿ ಆ ಹೋಲ್ಗೆಲ್ಲ ಒಂದು ಕಪ್ಪಲ್ಲಿ ಹಾಕ್ತಾ ಬಂದರೆ ಆಯಿತು.
ಹೀಗೆ ಎರಡೂ ಸೈಡು ಹಾಕಬೇಕು. ನೋಡಿ, ಇವಾಗ ಒಂದು ಐದು ನಿಮಿಷ ಆದಮೇಲೆ ಮತ್ತೊಂದು ರೌಂಡು ಹೀಗೆ ಹಾಕಬೇಕು.
ಅಂದರೆ ಅದು ಹೋಲ್ ಆಗಕ್ಕೆ ಬಿಡಬಾರ್ದು.
ಹಾಂ, ಅಂದರೆ ಮಧ್ಯ ಮಧ್ಯ ಹೋಲ್ ಆಗೋಕ್ಕೆ ಇದನ್ನು ಬಿಡಬಾರ್ದು ಅನ್ನೋ ಕಾರಣಕ್ಕೆ ಪದೇ ಪದೇ ಎರಡು ಸಾರಿ ಹಾಕಬೇಕು. ಅಂದರೆ ಈ ವ್ಯಾಕ್ಸ್ ಏನು ನಾವು ಕರಗಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ನೀರು ಸಹ ಸೇ ಎಲ್ಲರೂ ಸೇರಬಾರ್ದು. ನೀರು ಸೇರಿದರೆ ನಾವು ಮೇಣದ ಬತ್ತಿ ಒಳಗಡೆ ಚಿಕ್ಕ ಚಿಕ್ಕ ಹೋಲ್ ಥರ ಬಂದುಬಿಡತ್ತೆ. ಮತ್ತು ಒಂದು ಎರಡರಿಂದ ಮೂರು ನಿಮಿಷ ಹೀಗೆ ಬಿಡಬೇಕು. ಇವಾಗ ನೋಡಿ, ಮತ್ತೊಂದು ರೌಂಡು ಹಾಕ್ತಾಯಿದ್ದೀವಿ.
ಅದು ನೀರು ಫುಲ್ ಇರಬೇಕು.
ನೋ ನೋಡಿ, ಈ ಮೋಲ್ಡನ್ನು ಇವಾಗ ಈ ಥರ ಒಂದು ಟಬ್ಬಲ್ಲಿ ನೀರು ಹಾಕಿಬಿಟ್ಟು ಇಡ್ ಇಡಬೇಕು. ನೋಡಿ, ಬೇಗ ತಣ್ಣಗಾಗಲಿ ಅನ್ನೋ ಉದ್ದೇಶದಿಂದ ನಾವು ಈ ಟಬ್ಬಲ್ಲಿ ನೀರು ಹಾಕಿಬಿಟ್ಟು ಇಡ್ತಾಯಿದ್ದೀವಿ. ಹೀಗೆ ನೀರಲ್ಲಿ ಇಟ್ಟು ಸಹ ಮತ್ತೊಂದು ರೌಂಡು ಮೋಲ್ಡ್ಗೆ ಕರಗಿರೋ ವ್ಯಾಕ್ಸ್ನ ಹಾಕ್ತಾಯಿದ್ದೀವಿ. ನೋಡಿ, ಇವಾಗ ಒಂದು ಐದು ನಿಮಿಷ ಬಿಟ್ಟು ಮತ್ತೊಂದು ರೌಂಡು ಕರಗಿರೋ ವ್ಯಾಕ್ಸ್ನ ಹಾಕಬೇಕು. ಈ ವ್ಯಾಕ್ಸ್ ಕರಗಿಸಿರ್ತೀವಲ್ಲ, ಟೈಮ್ ಬಿಟ್ಟ ಹಾಗೆ ಸ್ವಲ್ಪ ಗಟ್ಟಿಯಾಗಿಬಿಡತ್ತೆ. ಮತ್ತೊಂದು ಸಲ ನೀವು ಬಿಸಿ ಮಾಡ್ಕೊಂಬಂದು ಮಾಡ್ಕೋಬೇಕು. ಇಲ್ಲ ನೀವು ಮಾಡಬೇಕಿದ್ರೇ ಸ್ಟವ್ ಮೇಲೆ ಇಟ್ಕೊಂಡೆ ನಿಧಾನಕ್ಕೆ ಸಣ್ಣ ಉರಿಲಿ ಇಟ್ಕೊಂಡಿದ್ರೆ ಈಸಿ ಆಗುತ್ತೆ. ನೋಡಿ, ವ್ಯಾಕ್ಸ್ ಚೆಲ್ಲಿರೋದು ಹೇಗೆ ಟಬ್ಬಲ್ಲಿ ಕಾಣಿಸ್ತಾ ಇದೆ ಅಂತ.
ನೋಡಿ, ಇದೇ ರೀತಿ ಒಂದು ಐದರಿಂದ ಆರು ರೌಂಡು ಹಾಕ್ತಾ ಇರಬೇಕು. ಒಂದು ಐದೈದು ನಿಮಿಷ ಗ್ಯಾಪ್ ಬಿಟ್ಬಿಟ್ಟು.
ಹ್ಞೂ
ನೋಡಿ, ಹೀಗೆ ನೀರಲ್ಲಿ ಇಟ್ಟ ಮೇಲೂ ಸಹ ಹಾಕ್ತಾನೆ ಇರಬೇಕಾಗತ್ತೆ. ಇದರಿಂದ ಮಧ್ಯೆ ಮಧ್ಯ ಚಿಕ್ಕ ಚಿಕ್ಕ ಹೋಲ್ಗಳು ಬರೋದು ನಿಲ್ಲತ್ತೆ.
ಹ್ಞೂ ನಾನು ಬರ್
ನೋಡಿ, ಸೈಡಿಗೆ ಹಿಡ್ದಿರೋ ಮೇಣನ ಹೀಗೆ ಒಂದು ನೈಫ್ ತಗೊಂಡು ಹೀಗೆ ಕ್ಲೀನ್ ಮಾಡ್ಕೋಬೇಕು. ನೆಕ್ಸ್ಟು ಮತ್ತೆ ನಾವು ಮೇಣದ ಬತ್ತಿನ ಮಾಡ್ತೀವಲ್ಲ, ಆವಾಗ ಈ ಮೇಣನ ಸ್ವಲ್ಪ ನೀರಿಂದ ಸ್ವಲ್ಪ ಒಣಗಿಸ್ಬಿಟ್ಟು ಮತ್ತು ವ್ಯಾಕ್ಸ್ ಬೇರೆ ವ್ಯಾಕ್ಸ್ ಇರತ್ತಲ್ಲ ಅದ್ರ ಜೊತೆ ಸೇರಿಸ್ಕೊಂಡು ಕರಗಿಸ್ಕೊಂಡ್ರೆ ಮತ್ತು ಮೇಣದ ಬತ್ತಿ ರೆಡಿಯಾಗತ್ತೆ.
ಹ್ಞೂ
ನೋಡಿ, ಇವಾಗ ತಣ್ಣಗಾಗಿದೆ ಆಲ್ಮೋಸ್ಟ್. ನೋಡಿ, ಇದನ್ನು ಇವಾಗ ನೀರಿನಿಂದ ತೆಗೆದು ನೈಫಿಂದ ಹೀಗೆ ಮೇಲ್ಗಡೆ ಹಿಡ್ದಿರತ್ತಲ್ಲ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು.
ಹ್ಞೂ
ನೋಡಿ, ಇವಾಗ ದಾರಾನ ಹೀಗೆ ಕಟ್ ಮಾಡ್ಕೋಬೇಕು. ಕೆಳಗಡೆ ಇರೋ ದಾರ ಇದು.
ಹ್ಞೂ
ನೋಡಿ, ಮೇಲ್ಗಡೆ ಕಟ್ ಮಾಡಿದ ವ್ಯಾಕ್ಸ್ನ ಹೀಗೆ ತೆಕ್ಕೋಬೇಕು. ನಂತರ ಸ್ಕ್ರೂನ ತೆಗಿಬೇಕು.
ಹ್ಞೂ ಹ್ಞೂ ಹ್ಞೂ
ಇವಾಗ ನಿಧಾನಕ್ಕೆ ಮೋಲ್ಡನ್ನ ಓಪನ್ ಮಾಡ್ತಾ ಇದ್ದೀವಿ. ನೋಡಿ, ಕ್ಯಾಂಡಲ್ ರೆಡಿಯಾಗಿದೆ.
ಹ್ಞೂ ಏನು? ಹ್ಞೂ
ಬೆಂಕಿ ಹಚ್ಚಬೇಕು ಅದಕ್ಕೆ.
ಈ ಕಡೆಯಿಂದ ತೆಗಿ.
ನೋಡಿ, ನಿಧಾನಕ್ಕೆ ಒಂದೊಂದೇ ಕ್ಯಾಂಡಲ್ನ ತೆಗೆದ್ರೆ ಎಷ್ಟೊಂದು ನೀಟಾಗಿ ಬರ್ತಾ ಇದೆ. ನಂತರ ಮತ್ತೊಂದು ಸೈಡಲ್ಲಿರೋ ಕ್ಯಾಂಡಲ್ಲು ರೆಡಿ ಇದೆ.
ಹ್ಞೂ.
ನೋಡಿ, ಇದಿವಾಗ ಸ್ವಲ್ಪ ಬಿಸಿ ಇದೆ. ಇದನ್ನು ತಣ್ಣಗಾಗೋವರೆಗೆ ಹಾಗೆ ಬಿಟ್ಟು ನಾವು ಪ್ಯಾಕಿಂಗ್ ಮಾಡ್ತೀವಿ ಮಾಡ್ತಾಯಿದ್ದೀವಿ. ಹಾಗೆ ಸ್ವಲ್ಪ ಬಿಸಿ ಇದ್ದಾಗೆ ಪ್ಯಾಕ್ ಮಾಡಿಬಿಟ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಯೆಲ್ಲೋಯಿಶ್ ಕಲರ್ ಬಂದ್ಬಿಡತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ರೀತಿಯಾಗಿ ರೆಡಿಯಾಗಿರೋ ಕ್ಯಾಂಡಲ್ನ ನೋಡಿ ಹೀಗೆ ನೀಟಾಗಿ ಪ್ಯಾಕ್ ಮಾಡಿದಾಗ, ಅಂದರೆ ಒಂದು ಪ್ಯಾಕಲ್ಲಿ ನಲವತ್ತೇಳು ಕ್ಯಾಂಡಲ್ಗಳನ್ನು ಪ್ಯಾಕ್ ಮಾಡ್ತಾರೆ. ನಾವು ದಿನನಿತ್ಯಕ್ಕೆ ಉಪಯೋಗಿಸುವಂಥ ಕ್ಯಾಂಡಲ್ನ ಹೇಗೆ ಮಾಡೋದು ಅಂತ ನಿಮಗೆ ಗೊತ್ತಾಯ್ತಲ್ವಾ? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ದಿನನಿತ್ಯಕ್ಕೆ ಉಪಯೋಗಿಸುವಂಥ ಕ್ಯಾಂಡಲ್ ಹೇಗೆ ತಯಾರಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching.